ನನಗೆ ಒಂದು ಪ್ರಾಬ್ಲಮ್ ಇದೆ, ಹಕಾರ ಹಕಾರ ಪ್ರಾಬ್ಲಮ್ ಇದೆ ನಮಗೆ. ಓಕೆ, ನಾನು ಮಾಡ್ಬೋದು, ನನ್ನ ಪದ ಉಚ್ಚಾರಣೆ ಆಗಿರ್ಬೋದು, ಪ್ರತಿಯೊಂದು ನನ್ನ ಕೈಲಿ ಆಗತ್ತೆ, ನಾನು ಮ್ಯಾನೇಜ್ ಮಾಡ್ಬೋದು ಅನ್ನೋದಾದ್ರೆ ಮಾತ್ರ ಮಾಡಬೇಕು. ಸುಮ್ಮನೆ ಇಷ್ಟ ಇದೆ ಅಂತ ಮಾಡೋದಕ್ಕಾಗಲ್ಲ. ಜನ ಕುತ್ಕೊಂಡು ನೋಡಿದಾಗ ಆ ಒಂದು ಫೀಲ್ ಬರಬೇಕು, ಯಾರೋ ನಾರ್ಮಲ್ ಆಗಿ ಡೈಲಾಗ್ ಹೇಳ್ತಿದ್ದಾರೆ ಅಂತ ಅನ್ನಿಸ್ಬಾರ್ದು. ಆಕ್ಟಿಂಗ್ ಕಡೆ ನನ್ಗೆ ಯಾವುದೇ ತರ ಗಮನ ಇರಲಿಲ್ಲ. ನನ್ಗೆ ಯಾವತ್ತೂ ನಾನು ಈ ಇಂಡಸ್ಟ್ರಿಗೆ ಬರ್ತೀನಿ ಅನ್ನೋದೇ ಇಲ್ಲ. ನಾನು ಇವತ್ತಿಗೂ ಹೇಳ್ತೀನಿ, ನನಗೆ ಇವತ್ತಿಗೂ ನನಗೆ ಮೇಕಪ್ ಹಾಕೋದಂದ್ರೆ ಕಷ್ಟ. ಜನಕ್ಕೆ ತುಂಬಾ ಮಾಡರ್ನ್ ಆಗಿ ಕಾಣಿಸ್ಬೋದು, ಬಟ್ ನನ್ ಕಂಫರ್ಟ್ ಅಲ್ಲಿರೋಕ್ ನೋಡ್ತೀನಿ.
ಕಂಫರ್ಟ್.
ಇಲ್ಲ ಯಾಕೋ ನನ್ ಕೈಲಿ ಆಗಲ್ಲ, ಬೆಳಿಗ್ಗೆ 6 ಗಂಟೆಗೆ ಎದ್ದೋಳು, ನನ್ಗೆ ಇದೆಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟೆ.
ಕನ್ನಡದಲ್ಲಿ ಮೇನ್ ಆಗಿ ಕನ್ನಡದಲ್ಲಿ ಅಂತ ಬಂದ್ರೆ ಹಿಂದೆ ಆಲ್ಮೋಸ್ಟ್ ಕಳೆದ ಕೊರೋನಾಗಿಂತ ಮುಂಚೆ ಅಂತಾನೆ ಹೇಳ್ಬೋದು, ಪೌರಾಣಿಕ ಕಥೆಗಳು ಹೆಚ್ಚಾಗಿ ಬರ್ತಾ ಇತ್ತು. ಬಟ್ ಈಗ ಆಫ್ಟರ್ ಕೊರೋನಾ ಅಂತ ನಾವು ತಗೊಂಡ್ರೆ ಒಂದು ಪೌರಾಣಿಕ ಕಥೆಗಳು ಬಂದಿಲ್ಲ. ಉದಯ ತಗೊಳ್ಳಿ, ಯಾವುದೇ ಖಾಸಗಿ ಚಾನೆಲ್ಗಳು ಯಾವುದೇ ತಗೊಂಡ್ರು ಬಂದಿಲ್ಲ. ಆಸ್ ಎ ಹೀರೋಯಿನ್ ಆಗಿ, ಆಸ್ ಎ ನಟಿಯಾಗಿ ನಿಮ್ಗೆ ಅದೆಷ್ಟು ಬೇಸರ ಅನ್ಸಿದೆ, ಅಥವಾ ನಿಮ್ಗೆ ಅನ್ಸಿದ್ಯಾ ನಾನು ಒಂದು ಪೌರಾಣಿಕ ಧಾರಾವಾಹಿಗಳಲ್ಲಿ ಮಾಡ್ಬೇಕು ಅಂತ?
ನನಗೆ ಖಂಡಿತವಾಗ್ಲೂ ಇಷ್ಟ. ಈಗ ಎಷ್ಟೊಂದ್ ಕಡೆ ನಾನು ಇವಾಗ ದೇವಿ ತರ ಒಂದು ಪಾತ್ರನ, ಅಂದ್ರೆ ಪಾತ್ರ ಮಾಡಿಲ್ಲ, ಆ ಗೆಟಪ್ ಹಾಕಿದಾಗ ನಂಗೆ ಎಷ್ಟೊಂದ್ ಜನ ಹೇಳಿದ್ದಾರೆ ನೀನ್ ಸೂಟ್ ಆಗ್ತೀಯಾ ಮಾಡ್ಬೋದು ಇದಕ್ಕೆ ಅಂತ. ಬಟ್ ನಾನು ಯಾವಾಗ್ಲೂ ಹೇಳ್ತೀನಿ ಇಲ್ಲ ನಾನು ಮಾಡಲ್ಲ ಅಂತ. Because ನನ್ಗೆ ಒಂದ್ ಪ್ರಾಬ್ಲಮ್ ಇದೆ, ಹಕಾರ ಹಕಾರ ಪ್ರಾಬ್ಲಮ್ ಇದೆ.
ಓಕೆ.
ಅದನ್ನೇ ನಾವು ಕರೆಕ್ಟ್ ಮಾಡ್ಕೊಬೇಕು. ನಾವು ನಾರ್ಮಲ್ ಆಗಿ ಮಾಡೋ ಪಾತ್ರಗಳಿಗೆನೆ ನಾವು ಕರೆಕ್ಟ್ ಮಾಡ್ಕೊಳ್ಬೇಕು.
ಹೌದು
ನಾವ್ ಯಾವ್ದಾದ್ರು ಒಂದು ಪಾತ್ರ ಮಾಡ್ತೀವಿ ಅಂದ್ರೆ ಅದಕ್ಕೆ ನಾವು ಜಸ್ಟಿಫೈ ಮಾಡ್ಬೇಕು.
ಹೌದು.
ಸುಮ್ಮನೆ ಇಷ್ಟ ಇದೆ ಅಂತ ಹೋಗಿ ಮಾಡೋದಕ್ಕಾಗಲ್ಲ, ಅದಕ್ಕೆ ನಾವು ಹೋಮ್ವರ್ಕ್ ಮಾಡಿ ಎಲ್ಲ ಮಾಡಿ ಮಾಡ್ಬೇಕು. ಅಂಡ್ ಆ ಒಂದು ಪೌರಾಣಿಕ ಅಂತ ಬಂದಾಗ ಇವಾಗ ಸುವರ್ಣಲ್ಲಿ ಬರ್ತಾ ಇದೆ, ರೀಸೆಂಟ್ ಆಗಿ ಬರ್ತಿದೆ ಒಂದು,
ಹ್ಮ್ ಹ್ಮ್ ಬಸ್ ಸ್ಟಾಪ್ ಆಗಿತ್ತು, ಮಹಾಕಾಳಿ ಅಂತ ಬರ್ತಾ ಇತ್ತು.
ಇಲ್ಲ ಇನ್ನೊಂದು ಬರ್ತಾ ಇದೆ, ನಂಗೆ ಗೊತ್ತಿರೋ ಪ್ರಕಾರ ಬರ್ತಿದೆ ಇವಾಗ ಸುವರ್ಣಲ್ಲಿ ಬಂದು.
ಓಕೆ. ಸೊ ಬಟ್ ಕಂಪೇರಿಟಿವ್ಲಿ ಕಡಿಮೆ ಅನ್ಕೊಳ್ತೀನಿ, ಯಾಕಂದ್ರೆ ಮೊದಲು ಎಲ್ಲಾದ್ರಲ್ಲೂ ಒಂದೊಂದು ಪೌರಾಣಿಕ ಇದ್ದೇ ಇರ್ತಿತ್ತು.
ಹಾ ಹೌದು ಹೌದು
ಬಟ್ ಈಗ ಅದೇ ಬೆರಳೆಣಿಕೆ ಸುವರ್ಣದಲ್ಲಿ ಏನಕ್ಕಂದ್ರೆ ಒಂದಾದ್ರೂ ಇದ್ದೇ ಇರುತ್ತೆ, ಮೊದ್ಲಿಂದಾನು ಮಾಡ್ಕೊಂಡು ಹಾಗೆ ಬಂದಿದ್ದಾರೆ.
ಹೌದು,
ಅದು ಪೌರಾಣಿಕ ಅನ್ನೋದಕ್ಕಿಂತ ಅದೊಂಥರ ಸಾಮಾಜಿಕ ಅಂತಾನು ಹೇಳ್ಬೋದು. ಇವರು ಯಡಿಯೂರು ಸಿದ್ಧಲಿಂಗೇಶ್ವರದ.
ಇಲ್ಲ ಇಲ್ಲ ಅದಲ್ಲ, ಇನ್ನೊಂದು ಬರ್ತಾ ಇದೆ, ನಂಗೆ ಹೆಸರು ನೆನಪಾಗ್ತಾ ಇಲ್ಲ, ಬಟ್ ಮಾಡ್ತಿದ್ದಾರೆ ಇವಾಗ ಒಂದು. ಅದೇ ನೀವು ಹೇಳ್ದಂಗೆ ಕಡಿಮೆ ಅಂತೂ ಆಗಿದೆ ಇವಾಗ. ಬಟ್ ನಾನ್ ಯೋಚನೆ ಮಾಡೋದು ಇಷ್ಟ ಅಂತೂ ಇದೆ, ಎಲ್ಲಾ ತರ ಪಾತ್ರಗಳನ್ನ ಟ್ರೈ ಮಾಡ್ಬೇಕನ್ನೋದಿರುತ್ತೆ. ಬಟ್ ಮಾಡ್ಬೇಕಾದ್ರೆ ನಮ್ಗೆ ಓಕೆ ನಾನು ಮಾಡ್ಬೋದು, ನನ್ನ ಪದ ಉಚ್ಚಾರಣೆ ಆಗಿರ್ಬೋದು, ಪ್ರತಿಯೊಂದು ನನ್ನ ಕೈಲಿ ಆಗತ್ತೆ, ನಾನು ಮ್ಯಾನೇಜ್ ಮಾಡ್ಬೋದು ಅನ್ನೋದಾದ್ರೆ ಮಾತ್ರ ಮಾಡ್ಬೇಕು. ಸುಮ್ಮನೆ ಇಷ್ಟ ಇದೆ ಅಂತ ಮಾಡೋದಕ್ಕಾಗಲ್ಲ. ಸೊ ನಾನು ಯಾವಾಗ್ಲೂ ಅದನ್ನ ಯೋಚನೆ ಮಾಡ್ತೀನಿ, ನನಗೆ ಸ್ವಲ್ಪ ಕಷ್ಟ ಆಗ್ಬೋದು ಅದು.
ಯಾಕೆ ಅನ್ಕೊಳ್ತೀರಾ ಅಂತ, ಬಟ್ ಟ್ರೈ ಮಾಡಿದ್ರೆ ಮಾಡ್ಬಿಡ್ಬೋದು ಅಂತ.
ನಾ ಹೇಳಿದ್ನ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಮಾಡ್ಬೋದು, ಬಟ್ ಅದಕ್ಕೆ ಅದರದೇ ಆದ ಹೋಮ್ವರ್ಕ್ ಮಾಡ್ಬೇಕಾಗತ್ತೆ. ನಾವು ತುಂಬಾ ಅಂದ್ರೆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ನಾವು ಮಾತಾಡೋ ರೀತಿ ಆಗಿರ್ಬೋದು, ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು.
ಬಾಡಿ ಲ್ಯಾಂಗ್ವೇಜ್.
ನಾರ್ಮಲ್ ಎಕ್ಸ್ಪ್ರೆಷನ್ಸ್ ಕೊಡೋದಕ್ಕಾಗಲ್ಲ. ಈ ನಾವು ನಾರ್ಮಲ್ ಮಾಡೋ ಸೀರಿಯಲ್ಸ್ಗಿಂತ ಅದಕ್ಕೂ ತುಂಬಾನೇ ಡಿಫ್ರೆನ್ಸ್. ಅಂದ್ರೆ ಮಾಡಿದ್ಮೇಲೆ ಓಕೆ ಜನ ಸಖತ್ತಾಗಿ ಮಾಡಿದ್ಲಿ ಇವಳು ಅನ್ನೋ ಥರ ಒಂದು ಫೀಲ್ ಆಗ್ಬೇಕು. ಎಸ್ಪೆಷಲಿ ಒಂದು ಯಾವುದೋ ಒಂದು ಅಲ್ಲಿ ಒಂದು ದೇವಿ ಪಾತ್ರ ಇತ್ತು, ಈಗ ಸೀತೆ ಪಾತ್ರ, ಇನ್ನೊಂದು ಯಾವುದೋ ಒಂದು ಪಾತ್ರ ಇತ್ತು ಅಂತ ಅಂದಾಗ ಓಕೆ ಜನ ಕುತ್ಕೊಂಡು ನೋಡಿದಾಗ ಆ ಒಂದು ಫೀಲ್ ಬರಬೇಕು, ಯಾರೋ ನಾರ್ಮಲ್ ಆಗಿ ಡೈಲಾಗ್ ಹೇಳ್ತಿದ್ದಾರೆ ಅಂತ ಅನ್ನಿಸ್ಬಾರ್ದು. ಸೊ ನನಗೆ ಯಾವಾಗ್ಲೂ ಆ ಥರ ಫೀಲ್ ಆಗುತ್ತೆ. ಮಾಡಿದ್ರೆ ಅಷ್ಟು ಹೋಮ್ವರ್ಕ್ ಮಾಡಿ ನೀಟಾಗಿ ಮಾಡ್ಬೇಕು, ಇಲ್ಲ ಅಂದ್ರೆ ಬೇಡ.
ಬೇಡ, ನನ್ನ ಪಾತ್ರ ಏನಿದೆ ನಾನು ಮಾಡ್ಕೊಂಡು ಹೋಗ್ತೀನಿ.
ಹಾ, ಮಾಡ್ಕೊಂಡು ಹೋಗೋಣ.
ಓಕೆ, ಇವಾಗ ಅಮೂಲ್ಯ ಅವ್ರದ್ದು ಪರ್ಸನಲ್ ಲೈಫ್ ಅಂತ ಬಂದ್ರೆ ಹೇಗಿರ್ತಾರೆ? ಎಷ್ಟು ಖುಷಿಯಾಗಿ ಗೊತ್ತು ನೋಡ್ತಿರ್ತೀವಿ, ಎಷ್ಟು ಲೈವ್ಲಿ ಆಗಿರ್ತೀರಾ ಏನು ಅಂತ ಹೇಳಿ, ಹೇಗಿರ್ತಾರೆ ಅಮೂಲ್ಯ ಗೌಡ ಅವರು?
ಏನಿಲ್ಲ ಅಂದ್ರೆ ನಾನು ಹೇಳ್ದಂಗೆ ನಾನು ಯಾವಾಗಲೂ ಹೇಳ್ತೀನಿ, ನಂದೇ ಆದ ಒಂದು ಪುಟ್ಟ ಗ್ಯಾಂಗ್ ಇದೆ, ನನ್ನ ಫ್ಯಾಮಿಲಿ ಗ್ಯಾಂಗ್ಗೆ. ಯಾವಾಗಲೂ ಅದ್ರ ಒಳಗಡೆನೆ ಇರ್ತೀನಿ, ಅದು ಬಿಟ್ಟು ಆಚೆ ಹೋಗಿರೋದು ತುಂಬ ಕಮ್ಮಿ ನಾನು. ಅವ್ರ ಜೊತೆನೆ ಯಾವಾಗಲೂ ಖುಷಿ ಖುಷಿಯಾಗಿ ಟ್ರಿಪ್ ಹೋಗ್ತಾ, ಮನೇಲಿ ಮಜಾ ಮಾಡ್ತಾ, ಇಲ್ಲಾಂದ್ರೆ ಪೇರೆಂಟ್ಸ್ ಜೊತೆ ಇದ್ಕೊಂಡು ಆರಾಮಾಗಿರ್ತೀನಿ ಅಷ್ಟೇ. ನಾವು ಮನೇಲಿ ಹೆಂಗಿರ್ತಾರೋ ಆಗಿರ್ತೀನಿ.
ಆಕ್ಟಿಂಗ್ ಬಿಟ್ರೆ ಏನ್ ಮಾಡ್ತೀರಾ?
ಆ್ಯಕ್ಟಿಂಗ್ ಬಿಟ್ಟರೆ ನನಗೆ ಅಂದರೆ ಲೈಕ್ ಈ ಕೆಲವ್ರಿಗೆ ತುಂಬ ದೊಡ್ಡ ದೊಡ್ಡ ಹಾಬಿ ಎಲ್ಲ ಇರುತ್ತೆ, ಆ ಥರ ಎಲ್ಲ ಇಲ್ಲ ನನಗೆ. ನಂಗೆ ಟ್ರಾವೆಲ್ ಮಾಡೋಕ್ಕೆ ಇಷ್ಟ, ನಾನು ತುಂಬ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ಮೂವೀಸ್ ನೋಡ್ತೀನಿ, ತುಂಬ ಮೂವೀಸ್ ನೋಡ್ತೀನಿ.
ಯಾವ ತರ ಮೂವೀಸ್?
ನಾನು ಆಗಲೇ ಹೇಳಿದೆ, ನಂಗೆ ಕಮರ್ಷಿಯಲ್ ಮೂವೀಸ್ಗಿಂತ ನನಗೆ ಸ್ವಲ್ಪ ಸ್ಟೋರಿ ಓರಿಯೆಂಟೆಡ್ ಆ ಥರ ಮೂವೀಸ್ ಇಷ್ಟ. ಅಂದರೆ ಕಮರ್ಷಿಯಲ್ ಮೂವೀಸ್ ನೋಡಲ್ಲ ಅಂತಲ್ಲ, ಮೂವೀಸ್ ಎಲ್ಲನೂ ನೋಡ್ತೀನಿ, ಬಟ್ ನಂಗೆ ಇಷ್ಟ ಇರೋದು ಆ ಥರ ಜಾನರು ಅಷ್ಟೇ. ಮೂವೀಸ್ ನೋಡ್ತೀನಿ, ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತೀನಿ, ಟ್ರಾವೆಲ್ ಮಾಡ್ತೀನಿ ಅಷ್ಟೇ.
ಓಕೆ, ಹೇಗೆ ಲೈಫ್ ಜರ್ನಿ ಸ್ಟಾರ್ಟ್ ಆಗಿದ್ದು ಅಮೂಲ್ಯ ಅವ್ರಿಗೆ? ಆಕ್ಟಿಂಗ್ ಕಡೆ ಗಮನ ಕೊಟ್ಟಿದ್ದೆ ಅವಾಗಿಂದ?
ಆ್ಯಕ್ಟಿಂಗ್ ಕಡೆ ನನ್ಗೆ ಯಾವುದೇ ಥರ ಗಮನ ಇರಲಿಲ್ಲ.
ಮತ್ತೆ ಸ್ಟಾರ್ಟ್ ಆಗಿದ್ದು ಹೇಗೆ? ಅಂದ್ರೆ ಏನಾದ್ರು ಒಂದು ಹಿಂಟ್ ಇರ್ಬೇಕಲ್ಲ, ನಾನು ಇಲ್ಲಿಗೆ ಬರ್ಬೇಕು ಅಂತ ಹೇಳಿ.
ಇಲ್ಲ, ನನ್ಗೆ ಯಾವತ್ತೂ ನಾನು ಈ ಇಂಡಸ್ಟ್ರಿಗೆ ಬರ್ತೀನಿ ಅನ್ನೋದೇ ಇಲ್ಲ. ನಾನು ಇವತ್ತಿಗೂ ಹೇಳ್ತೀನಿ, ನನಗೆ ಇವತ್ತಿಗೂ ನನಗೆ ಮೇಕಪ್ ಹಾಕೋದಂದ್ರೆ ಕಷ್ಟ, ನನಗೆ ರೆಡಿ ಆಗಿರೋದು ಅಂದ್ರೆ ಕಷ್ಟ. ನಾನು ಇವಾಗ ಪರ್ಸ್ನಲ್ ಲೈಫಲ್ಲಿ ನೋಡಿದ್ರೆ ನಾನು ಯಾವಾಗಲೂ ಯಾವುದೋ ಒಂದು ಟಾಪ್ ಹಾಕೊಂಡು ಓಡಾಡ್ತಾ ಇರ್ತೀನಿ. ಅಂದ್ರೆ ಲೈಕ್ ಜನಕ್ಕೆ ತುಂಬಾ ಮಾಡರ್ನ್ ಆಗಿ ಕಾಣಿಸ್ಬೋದು, ಬಟ್ ನನ್ ಕಂಫರ್ಟ್ ಅಲ್ಲಿರೋಕೆ ನೋಡ್ತೀನಿ.
ಕಂಫರ್ಟ್.
ನಂಗೆ ಈಗಲೂ ರೆಡಿ ಹಾಕೊಂಡು ಬೆಳಗಿಂದ ಸಂಜೆ ತನಕ ಇರಬೇಕು, ನನ್ಗೆ ಅದು ಒಂಥರ. ಇವತ್ತು ನಾನು ಶೂಟಿಂಗ್ ಮಾಡ್ತಿಲ್ಲ, ನಾಳೆ ಅದನ್ನ ಮಾಡ್ಬೇಕಂದ್ರೆ ನಾನು ನೆನ್ಸ್ಕೊಂಡು ನಂಗೆ ಭಯ ಆಗತ್ತೆ, ಅಯ್ಯೋ ಅದು ಒಂದಷ್ಟೇ ನನಗೆ. ಇನ್ ಮಿಕ್ಕಿದ್ದು ನಂಗೆ ಆಕ್ಟಿಂಗ್ ಅಂದ್ರೆ ಇಷ್ಟ, ಅದೆಲ್ಲ ಓಕೆ. ನಾನು ಯಾವುದೋ ಒಂದು ಯಾರಿಗುಂಟು ಯಾರಿಗಿಲ್ಲ ಶೋಗೆ ಹೋಗಿದ್ದೆ. ಅಂದ್ರೆ ಅವ್ರು ಯಾರು ನನ್ನ ಫ್ಯಾಮಿಲಿ ಫ್ರೆಂಡೇ ಅಲ್ಲಿದ್ರು. ಸೊ ಏ ಗೇಮ್ ಶೋ ಬಾ, ದುಡ್ಡು ಸಿಗುತ್ತೆ ನಿನಗೆ, ಗೆದ್ರೆ ದುಡ್ಡು ಮಾಡ್ಬೋದು. ಕಾಲೇಜಲ್ಲಿದ್ದೆ, ಸರಿ ಆಯ್ತು ಪಾಕೆಟ್ ಮನಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಹೋದೆ, ಗೆದ್ರೆ ದುಡ್ಡು ಬರುತ್ತೆ ಅಂತ. ಬಟ್ ಅಲ್ಲೇ ನಾನೇನು ಒಂದ್ ರೌಂಡ್ಗೆ ಆಚೆ ಬಂದೆ, ಅದು ಬೇರೆ ವಿಷಯ.
ಓಕೆ.
ಸೊ ಅದಾದ್ಮೇಲೆ ಅಲ್ಲಿ ಯಾರೋ ನೋಡ್ಬಿಟ್ಟು ಅವ್ರು ಸೀರಿಯಲಲ್ಲಿ ಮಾಡ್ತಾರಾ ಅಂತ ಕೇಳಿ, ಚಿಕ್ಕವಳಿಂದ ನಾನು ಆವಾಗ. ಸೊ ಅವ್ರು ಕೇಳಿದ್ರು, ಮಾಡ್ತೀಯಾ ಸೀರಿಯಲ್ ಕೇಳ್ತಿದ್ದಾರೆ. ನನ್ಗೇನಂದ್ರೆ ನನ್ನ ಎಜುಕೇಶನ್ ಅಷ್ಟೊಂದೇನು ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಿರ್ಲಿಲ್ಲ. ನಂಗೆ ಆವಾಗಿಂದ ನಾನೇನೋ ಬಿಸ್ನೆಸ್ ಮಾಡಿಬಿಡ್ಬೇಕು, ನನಗೆ ತುಂಬ ಬೇಗ ನಾನು ಅರ್ನ್ ಮಾಡಬೇಕು, ಈ ಥರ ನಂದು ಇದಿತ್ತು. ಸೊ ಓಕೆ, ಯಾಕೆ ನಾನು ರಜದಲ್ಲಿದ್ದಾಗ ಆರಾಮಾಗಿ ಹೋಗ್ಬಿಟ್ಟು ನಾನು ಮಾಡ್ಕೊಂಡು ಬಂದ್ಬಿಡ್ಬೋದಲ್ಲ ಅಂತ. ಸೊ ಹಾಗೆ ಫಸ್ಟು ಅನುರಾಗ ಸಂಗಮ ಅಂತ ಉದಯಲ್ಲಿ ಒಂದು ಸೀರಿಯಲ್ ಬರ್ತಿತ್ತು, ಶ್ರೀನಾಥ್ ಸರ್ದು.
ಓಕೆ.
ಹೊಸದಾಗಿ ಸ್ಟಾರ್ಟ್ ಆಯಿತು. ಶ್ರೀನಾಥ್ ಸರ್ ಮಗಳು ಪಾತ್ರ, ಚಿಕ್ಕವಳಿನ್ನ ಆವಾಗ. ಜ್ಯೋತಿ ರಾಯ್ ಅವರು ಹೀರೋಯಿನ್ ಆಗಿ ಮಾಡಿದ್ರು ಅದರಲ್ಲಿ.
ಓಕೆ.
ಸೊ ಅದಕ್ಕೆ ಎಂಟ್ರಿ ಕೊಟ್ಟೆ. ಬಟ್ ಅದಾದ್ಮೇಲೆ ಏನು ತುಂಬ ದಿನ ಮಾಡಲಿಲ್ಲ, ಆಗಲಿಲ್ಲ ನನ್ನ ಕೈಯಲ್ಲಿ. ಅಂದರೆ ಆ ಶೂಟಿಂಗು ಒಂಥರ ತುಂಬ ಚಿಕ್ಕವಳು ಬೇರೆ, ನನಗೆ ಅದನ್ನ ತಗೊಳಕ್ ಆಗ್ತಿರ್ಲಿಲ್ಲ.
ಒಬ್ರೇ ಹೋಗ್ತಿದ್ರ ಸೆಟ್ಟಿಗೆ?
ಇಲ್ಲ, ಬಿಗಿನಿಂಗಲ್ಲೆಲ್ಲ ನನ್ನ ಅಕ್ಕ ಬರ್ತಾ ಇದ್ರು ಎಲ್ಲೇ ಹೋದ್ರು.
ಓಕೆ.
ಆಮೇಲೆ ಹೋಗ್ತಾ ಇದ್ದೆ ಒಬ್ಳೆ. ಆಮೇಲೆ ಅನ್ನಿಸ್ತು, ಇಲ್ಲ ಯಾಕೋ ನನ್ನ ಕೈಲಿ ಆಗಲ್ಲ, ಬೆಳಿಗ್ಗೆ 6 ಗಂಟೆಗೆ ಎದ್ದೋಳು, ನನ್ಗೆ ಇದೆಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟೆ.
ಎದ್ದೊಳಕ್ ಕಷ್ಟ ಹಾಗಾದ್ರೆ.
ಮೇನ್ ಪ್ರಾಬ್ಲಮ್ ನಂಗೆ ಅದಿತ್ತು.
ಹಾ.
ಬೆಳಿಗ್ಗೆ ಎದ್ದೊಳ್ಬೇಕಂದ್ರೆ ನಂಗೆ ಕೈಲಿ ಆಗ್ತಾ ಇರ್ಲಿಲ್ಲ.
ಓಕೆ.
ಸೊ ಅದಾದ್ಮೇಲೆ ನನಗೆ ಒಬ್ರು ಕ್ಯಾಮ್ರಾಮನ್, ಈಗ ನಂಗೆ ಶ್ರೀಗೌರಿಯಲ್ಲಿ ಸಿಕ್ಕಿದ್ರು, ಮಂಜು ಸರ್ ಅಂತ ಅಂದ್ಬಿಟ್ಟು. ಅವ್ರು ಹೇಳಿದ್ರು, ಒಂದ್ಸಲ ಇಂಡಸ್ಟ್ರಿಲಿ ಈ ಇಡ್ಲಿ ವಡೆ ತಿಂದ್ಮೇಲೆ ಲೈಫ್ ಲಾಂಗ್ ಇದೇ ತಿಂತೀವಿ, ಏನೇ ಅಂದ್ರೂ ಬಿಟ್ಟೋಗಕ್ಕಾಗಲ್ಲ.
ಹ್ಮ್. ಹ್ಮ್. ಹಾ. ಹ್ಮ್.
ಎಷ್ಟೋ ಜನ ನಮಗ್ ಬೇಡ ಅಂತ ಬಿಟ್ಟು ಫಾರಿನ್ಗೆ ಹೋದವರು ಮತ್ತೆ ಬಂದು ಇದೇ ಫೀಲ್ಡಲ್ಲಿ ಇದ್ದಾರೆ, ಕಷ್ಟ ನೋಡು ಅಂತ ಹೇಳಿದ್ರು.
ಓಕೆ. ಹಾ ಹಾ.
ಅವ್ರು ಹೇಳ್ದಂಗೆ ಅಲ್ಲಿಗೆ ಸ್ಟಾರ್ಟ್ ಆಗಿದ್ದು ಇಲ್ಲಿ ತನಕ ಇಲ್ಲೇ
ಹಾಗೆ continuous back to back cinema ಮಾಡಿಲ್ಲ, ಸೀರಿಯಲ್ಸ್ಗಳಂತೂ ಕಂಟಿನ್ಯೂಸ್ ಅಂತೂ ಮಾಡ್ತಾ ಇದ್ದೀರಾ.
ಸೀರಿಯಲ್ಸ್.